ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಪ್ರವಾಸಕ್ಕೆಂದು ನಾವು ನಮ್ಮ ಶಾಲೆಯಿಂದ ಶಿಗ್ಗಾವಿ ತಾಲೂಕಿನಲ್ಲಿ ಬರುವಂಥ ಉತ್ಸವ್ ರಾಕ್ ಗಾರ್ಡನ್ಗೆ ಪ್ರಯಾಣವನ್ನು ಬೆಳೆಸಿದ್ವಿ. ಈ ಪ್ರಯಾಣವನ್ನು ಇಪ್ಪತ್ತ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದರಂದು ಅಣ್ಣಾಪುರ ಗ್ರಾಮದಿಂದ ಉತ್ಸವ್ ರಾಕ್ ಗಾರ್ಡನ್ ಇರುವಂಥದ್ದು ಎರಡೂವರೆ ತಾಸಿನ ಜರ್ನಿ ಆಗಿದ್ದು, ಅಲ್ಲಿ ಸರಿಸುಮಾರು ಆರೂವರೆ ಗಂಟೆಗೆ ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ. ದಾರಿಯುದ್ದಕ್ಕೂ ಮಕ್ಕಳ ಮೋಜು ಮಸ್ತಿಗೆ ತುಂಬ ಅವಕಾಶಗಳು ಸಿಕ್ಕಿದ್ದು, ತುಂಬ ಹಾಡುಗಳಿಗೆ ನೃತ್ಯವನ್ನು ಮಾಡ್ಕೊಳ್ತಾ ಖುಷಿಯಿಂದ ಪ್ರಯಾಣವನ್ನು ಬೆಳೆಸಿದ್ದು. ಆ ಉತ್ಸವ ರಾಕ್ ಗಾರ್ಡನ್ ತಲುಪಿದ್ದು ನಮ್ಗೆ ಯಾರಿಗೂ ಗೊತ್ತೇ ಆಗಲಿಲ್ಲ. ಎಲ್ಲರೂ ನೃತ್ಯಗಳನ್ನು ಮಾಡ್ತಾ ಜೋಕ್ಸ್ಗಳನ್ನು ಹೇಳ್ತಾ ನಮ್ಮ ಪ್ರಯಾಣವನ್ನು ಮಾಡಿದ್ವಿ. ಬೆಳಗಿನ ಜಾವದ ಪ್ರಯಾಣ ಚಳಿ ಚಳಿಯಲ್ಲಿ ತುಂಬ ಹಿತಕರವಾದಂಥ ಅನುಭವವನ್ನು ನೀಡಿತು. ಎಲ್ಲ ಮಕ್ಕಳು ಕೂಡ ನೃತ್ಯವನ್ನು ಮಾಡೋದರಲ್ಲಿ ಭಾಗಿಯಾಗಿದ್ದು ತುಂಬ ಎಂಜಾಯನ್ನು ಮಾಡಿದ್ದು ಅಂತ ಹೇಳ್ಬೋದು. ಈ ಉತ್ಸವ ರಾಕ್ ಗಾರ್ಡನ್ನ ವಿಶೇಷತೆ ಏನಪ್ಪ ಅಂದರೆ, ಮಕ್ಕಳಿಗೋಸ್ಕರ ತುಂಬ ವಿಧವಾದಂಥ ಗೇಮ್ಗಳನ್ನು ಇಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸಾಂಪ್ರದಾಯಿಕ ವಿಚಾರ ಆಚಾರಗಳನ್ನು ಕೆಲವೊಂದನ್ನು ಹೇಳ್ಕೊಡ್ಲಿಕ್ಕೆ ಮಕ್ಕಳಿಗೆ ತುಂಬ ತೋರಿಸ್ಲಿಕ್ಕೆ, ಅದರಲ್ಲೂ ಸಿಟಿ ಮಕ್ಕಳಾಗಿದ್ದರೆ ಕೆಲವೊಂದು ಹಿಂದಿನ ಕಾಲದ ಜೀವನ ಶೈಲಿಯ ಬಗ್ಗೆ ಗೊತ್ತೇ ಇರಲ್ಲ. ಅಂಥ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸ್ಕೊಡ್ಲಿಕ್ಕೆ ಒಂದು ಉತ್ತಮವಾದ ಸ್ಥಳ ಅಂತ ಹೇಳ್ಬೋದು. ನಾವು ಹೇಳ್ತಾ ಇದ್ದಂಗೆಲೇ ತಲುಪ್ತಾ ಇದ್ದೀವಿ, ನೋಡ್ಬೋದು. ನಾವು ಆರೂವರೆಗೆ ಬಿಟ್ಟಾಗ ಕತ್ತಲಿತ್ತು. ಈಗ ಇನ್ನೇನು ಉತ್ಸವ ರಾಕ್ ಗಾರ್ಡನ್ ಹತ್ರ ನಮ್ಮ ಜರ್ನಿ ಶುರುವಾಯಿತು. ಅಲ್ಲಿಂದ ಮೊದಲು ಹೋಗ್ತಾನೆ ನಾವು ಎಂಟ್ರೆನ್ಸ್ ಎಡಿಷನ್ ಮಾಡಿಸಿ ಟಿಫನನ್ನು ತಗೊಂಡ್ವಿ. ಇಡ್ಲಿ ತಿಂಡಿ ಇತ್ತು. ಅದಾದ ನಂತರ ಮಕ್ಕಳೆಲ್ಲ ಫೋಟೋ ಸೆಷನನ್ನು ಮಾಡಿಕೊಂಡ್ರು. ನಂತರ ಅಲ್ಲೇ ಮ್ಯಾಜಿಕ್ ಶೋ ಕೂಡ ಇತ್ತು. ಎಲ್ಲ ಶಾಲೆಯ ಮಕ್ಕಳು ಮ್ಯಾಜಿಕ್ ಶೋವನ್ನು ಮಾಡಿ ನಮಗೆ ಉತ್ತಮವಾದ ವೆಲ್ಕಮನ್ನು ಕೂಡ ಮಾಡಿದರು. ನಮಗೆಲ್ಲ ಕಿರೀಟಗಳನ್ನು ಹಾಕಿ ಆರತಿ ಬೆಳಗೋದ್ರ ಮೂಲಕ welcome ಕೂಡ ಮಾಡಲಾಯಿತು. ಅದಾದ ನಂತರ ನಮ್ಮದು ಸೊ ಗಾರ್ಡನ್ ಕಡೆ ನಮ್ಮ ಪಯಣ ಬೆಳೀತು. ಆ ಗಾರ್ಡನಲ್ಲಿ ವಿವಿಧ ರೀತಿಯ ಭಂಗಿಯಲ್ಲಿರುವಂಥ ಗೊಂಬೆಗಳು, ಅವು ಯಾವ ರೀತಿ ಇದ್ವಪ್ಪ ಅಂದರೆ ನಮ್ಮ ಸಾಂಪ್ರದಾಯಿಕ ಶೈಲಿಯನ್ನು ಮಕ್ಕಳಿಗೆ ನೈಜವಾದ ಗೊಂಬೆಗಳ ಥರನೇ ಅನುಭವವನ್ನು ನೀಡ್ತಾ ಇದ್ವು. ಆ ಗೊಂಬೆ ಅನ್ನಿಸ್ತಾ ಇರಲಿಲ್ಲ. ಕೆಲವೊಂದು ಸಲ ನಾವು ನಮ್ಮ ಮಕ್ಕಳೇ ಅಲ್ಲೋಗಿ ನಿಂತಿದ್ದಾರೇನೋ, ನಾವು ಮನುಷ್ಯರು ನೋಡಿದರೂ ಕೂಡ ಗೊಂಬೆ ಅನ್ನೋಷ್ಟು ಫೀಲ್ ಆಗುವಷ್ಟು ನೈಜತೆಯಿಂದ ಕೂಡಿದಂಥ ಸನ್ನಿವೇಶಗಳು, ನಮ್ಮ ಜೀವನದ ಹಲವಾರು ಸನ್ನಿವೇಶಗಳು, ಹಳೆಯ ಕಾಲದ ಅಂಗಡಿ ಇರ್ಬೋದು, ಅಂಗಡಿ ಮಳಿಗೆಗಳು, ಇಂದಿನ ಸಾಂಪ್ರದಾಯಿಕ ನೃತ್ಯಗಳನ್ನು ನಿಭಾಯಿಸುವಂಥ ಜನರ ಜೀವನ ಶೈಲಿಯನ್ನು ಅಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಆ ನೈಜತೆಗೆ ತುಂಬ ಮೆರುಗನ್ನು ಕೊಡುವಂಥ ವಿಚ ವಿಚಾರವನ್ನು ಅಲ್ಲಿ ನೋಡ್ಬೋದು. ಒಂದು ಮಕ್ಕಳಿಗೆ ಇಂದಿನ ಕಾಲದಲ್ಲಿನ ಜೀವನ ಶೈಲಿ, ವ್ಯಾಪಾರ, ಸಂತೆ ಆಗಿರ್ಬೋದು, ಎಲ್ಲವನ್ನು ಅಲ್ಲಿ ತಿಳಿಸ್ಕೊಡ್ತಾ ಹೋಗ್ಬೋದು. ಮತ್ತು ಮದುವೆಯ ವಿಶೇಷತೆಗಳು, ಮದುವೆ ಯಾವ್ಯಾವ ಜಿಲ್ಲೆಯಿಂದ ಜಿಲ್ಲೆಗೆ ಪ್ರತಿ ಆರು ಕಿಲೋ ಅರವತ್ತು ಕಿಲೋಮೀಟ್ರ್ ಹೋದರೆ ನಮ್ಮ ಭಾಷೆ ಚೇಂಜ್ ಆಗುತ್ತೆ, ಅದೇ ರೀತಿ ಸಂಪ್ರದಾಯಗಳು ಚೇಂಜ್ ಆಗ್ತವೆ. ಆ ಸಂಪ್ರದಾಯಗಳಿಗೆ ಅನುಗುಣವಾಗಿ ಯಾವ ರೀತಿ ಮದುವೆ ವ್ಯವಸ್ಥೆಯನ್ನು ಮಾಡಿರ್ಬೋದು, ಆ ಮದುವೆಯಲ್ಲಿರುವಂಥ ಆಚಾರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ಕೊಠಡಿಯಲ್ಲಿ ಪೂರ್ತಿ ಅದನ್ನೇ ಈಗ ನೋಡ್ತಾ ಇರುವಂಥ ದೃಶ್ಯದಲ್ಲಿ ನೋಡ್ಬೋದು, ಅದನ್ನು ವ್ಯವಸ್ಥೆ ಮಾಡಲಾಗಿತ್ತು. ನಮ್ಮ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದರು. ಅಲ್ಲಿರುವಂಥ ನೈಜತೆಯ ಚಿತ್ರಣಗಳನ್ನು ನೋಡಿಬಿಟ್ಟು ತುಂಬ ಖುಷಿ ಇತ್ತು. ಕುಟ್ಟೋದು, ಬೀಸೆಕಲ್ಲಲ್ಲಿ ಬೀಸುವಂಥದ್ದು, ಹಳ್ಳಿಯ ಜನರು ಯಾವ ರೀತಿಯಾಗಿ ಹಿಂದಿನ ಮನೆಗಳ ರಚನೆಯೂ ಕೂಡ ಅದೇ ಆಗಿತ್ತು. ಅದೇ ರೀತಿ ಬಟ್ಟೆಗಳನ್ನು ನೇಯೋದಾಗಿರ್ಬೋದು, ಪ್ರತಿಯೊಂದು ಮನೆಯಲ್ಲಿ ಕೂತ್ಕೊಂಡು ಮಳೆ ಮಾಳಿಗೆ ಮನೆಗಳು, ಎಲ್ಲ ವಿವಿಧ ರೀತಿಯ ಮನೆಗಳನ್ನು ಕೂಡ ನೋಡ್ಬೋದಾಗಿದೆ. ಪ್ರತಿಯೊಂದನ್ನು ನಾವು ನಮ್ಮ ಚಿತ್ರಣ, ನಮ್ಮ ಜೀವನದ ಪ್ರತಿಯೊಂದು ನೈಜ ಘಟನೆಗೆ ಸಂಬಂಧಪಟ್ಟಂಥ ಚಿತ್ರಣಗಳ ಅಂಗಡಿಯ ವ್ಯವಸ್ಥೆ ಆಗಿರ್ಬೋದು, ದನ ಕಟ್ಟುವಂಥ ಕೊಠಡಿ, ಹಿಂದೆ ಗೌಡರ ಮನೆ ಯಾವ ರೀತಿಯಾಗಿರ್ತಿತ್ತು, ಅಲ್ಲಿ ಆ ಕಂಬಗಳಲ್ಲಿ ಜೋಕಾಲಿ ಆಡ್ತಿದ್ರಲ್ಲ ಅದಾಗಿರ್ಬೋದು, ಮನೆಯ ವಾಸ್ತುಶಿಲ್ಪ ಆಗಿರ್ಬೋದು, ಅಲ್ಲಿ ಪ್ರತಿಯೊಂದು ವಸ್ತುಗಳಿಂದ ಕೂಡ ಅದಕ್ಕೆ ನ್ಯಾಯವನ್ನು ಒದಗಿಸೋ ರೀತಿಯಲ್ಲಿ ಮನೆಯಲ್ಲಿ ಮಕ್ಕಳನ್ನು ತೊಟ್ಟುವಂಥ ಕಟ್ ತೊಟ್ಲುಗಳು, ದನಗಳು, ದನಗಳ ಕೊಟ್ಟಿಗೆ ಯಾವ ರೀತಿಯಾಗಿರ್ತಿತ್ತು, ಅದೇ ರೀತಿ ಎಲ್ಲ ರೀತಿಯ ಮನೆಗಳ ಶೈಲಿಯನ್ನು ಕೂಡ ನಾವು ಇಲ್ಲಿ ಸಮಾಜ ವಿಜ್ಞಾನ ಪರಿಸರ ಅಂತ ಬಂದರೆ ಚಿಕ್ಕ ಮಕ್ಕಳಿಗೆ ಆ ವಿಷಯದಲ್ಲಿ ಬರುವಂಥ ಕಟ್ಟಡಗಳ ಮಾದರಿ ಆಗಿರ್ಬೋದು, ಮತ್ತು ಪ್ರಾಣಿ ಪಕ್ಷಿಗಳ ಪ್ರತಿಯೊಂದು ಆ ಪಾರ್ಕನ್ನು ನೋಡ್ತಾ ಇದ್ದರೆ ಒಂಥರ ಅದು ಮುಂದೆ ಅಷ್ಟೊಂದು ನಡೆದಿದ್ದೀವಿ ಅಂತ ಅನ್ನೋ ದಣಿವು ಆಗದೇ ರೀತಿಯಾಗಿ ಅಲ್ಲಿ ಮನೋರಂಜನೆಯನ್ನು ಕಟ್ಟಿಕೊಡ್ಲಾಗಿದೆ. ಅದೆಲ್ಲವನ್ನು ನೋಡ್ಕೊತ ನಮ್ಮ ಪ್ರಯಾಣ ಮುಂದೆ ಸಾಗ್ತಾನೆ ಇತ್ತು. ಆ ದಾರಿ ಮಧ್ಯದಲ್ಲಿ ನಮಗೆ welcome ಡ್ರಿಂಕ್ಸನ್ನು ಕೊಡ್ತಾರೆ. ಮತ್ತು ಸಂತೆಯನ್ನು ನೋಡ್ಬೋದು. ಸಂತೆಯಲ್ಲಿ ದನದ ವ್ಯಾಪಾರವನ್ನು ಮಾಡೋದಾಗಿರ್ಬೋದು, ಸಂತೆಯಲ್ಲಿ ತರಕಾರಿಗಳನ್ನು ಯಾವ ರೀತಿಯಾಗಿ ಮಕ್ಕಳು ವ್ಯಾಪಾರವನ್ನು ವಹಿವಾಟನ್ನು ನಡೆಸ್ತಾರೆ, ಅದು ಅದಕ್ಕೆ ಸಂಬಂಧಪಟ್ಟಂಥ ನೈಜವಾಗಿರುವಂಥ ಗೊಂಬೆಗಳ ಮಾದರಿಯಲ್ಲಿ ರೂಪಿಸಲಾಗಿತ್ತು. ಅದರ ಮಧ್ಯೆ ಮಧ್ಯೆ ನಮ್ಮ ಫೋಟೋ ಸೆಷನ್ಸ್ ಕೂಡ ನಡೀತು. ಮತ್ತು ನೋಡಿರಿ, ಮನೆಯಲ್ಲಿ ಅಕ್ಕಿ ರಾಗಿಗಳನ್ನು ಬೀಸುವಂಥವ್ರು, ಹಳ್ಳಿಯ ಕಡೆ ಅಗಸರು ಬಟ್ಟೆ ಹೊತ್ಕೊಂಡು ಹೋಗ್ತಾ ಇರೋದು, ನೇಯ್ಗೆ ಮಾಡುವಂಥದ್ದು, ಮನೆಯಲ್ಲಿ ಯಾವ ರೀತಿಯಾಗಿ ನಾವು ಪ್ರತಿಯೊಂದು ಸನ್ನಿವೇಶಗಳನ್ನು ನಾವು ಕಾಣ್ತೀವೋ ಅದರ ಚಿತ್ರಣವನ್ನು ಅಲ್ಲಿ ಒದಗಿಸ್ಕೊಡ್ಲಾಗಿತ್ತು. ಶಿಲ್ಪಿ ಆಗಿರ್ಬೋದು, ಗಾಣದಿಂದ ಎಣ್ಣೆ ತೆಗೆಯುವಂಥ ಕೆಲಸ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ತುಂಬ ನಮ್ಮ ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ಕೊತ ಆ ಪಾರ್ಕನ್ನು ವೀಕ್ಷಣೆ ಮಾಡಿದ್ವಿ. ಅದಷ್ಟೇ ಅಲ್ಲದೆ ಆಟೋಟಗಳಿಗೂ ಅವಕಾಶ ಇದ್ದು, ಇದು ಒಂದು ಬದಿಯಲ್ಲಿ ಒಂದು ಮಧ್ಯಾಹ್ನದ ಅವಧಿಗೆ ಪೂರ್ತಿ ನೋಡೋದಕ್ಕೆ ಸಮಯವನ್ನು ಎಂಟ್ರಿ ಎರಡು ರೀತಿಯ ಎಂಟ್ರಿ ಇದೆ. ನಾವು ಫಸ್ಟ್ ವೀಕ್ಷಣೆಯನ್ನು ಮಾಡ್ಕೊತ ಈ ಪಾರ್ಕನ್ನೆಲ್ಲ ವೀಕ್ಷಣೆ ಮಾಡ್ಕೊತ ಹೋಗುವಂಥ ಫಸ್ಟ್ ಗೇಟಲ್ಲಿ ಹೋಗಿದ್ದರಿಂದ ನಮಗೆ ಫಸ್ಟ್ ನೋಡಲಿಕ್ಕೆ ಈ ಎಲ್ಲ ಗೊಂಬೆಗಳು ಆಗಿರ್ಬೋದು, ಈ ಸನ್ನಿವೇಶಗಳ ಚಿತ್ರಣಗಳನ್ನು ನಾವು ನೋಡಿದ್ವಿ.
ಅದಾದ ನಂತರ ನಮಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ನೋಡಿರಿ, ಸಂತೆಯದ್ದು ಪ್ರತಿಯೊಂದು ಚಿತ್ರಣವನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಸಂತೆಯಲ್ಲಿ ಯಾವ ರೀತಿ ವ್ಯಾಪಾರವನ್ನು ಮಾಡೋದು, ಸಂತೆಗಳಲ್ಲಿ ಏನೇನು ಮಾರ್ತಾರೆ, ಯಾವ್ಯಾವ ಥರ ವ್ಯಾಪಾರಿಗಳ ವಹಿವಾಟುಗಳನ್ನು ನಡೆಸ್ತಾರೆ. ಹಳ್ಳಿ ಮಕ್ಕಳಿಗಂತೂ ಇದರ ನೈಜ ಚಿತ್ರಣ ಗೊತ್ತಿರುತ್ತೆ. ಸಿಟಿ ಮಕ್ಕಳಿಗೂ ಕೂಡ ಇನ್ನೂ ಒಂಥರ. ಆಮೇಲೆ ಕುಸ್ತಿ ಪಂದ್ಯಗಳು, ಮಲ್ಲಗಂಬ ಆಗಿರ್ಬೋದು, ಆಟೋಟಗಳು, ಒಳಾಂಗಣ ಹೊರಾಂಗಣ ಆಟಗಳು, ಬಿತ್ತನೆ ಮಾಡುವಂಥ, ರಾಶಿ ಮಾಡುವಂಥ ಕೆಲಸಗಳು, ಉಳುಮೆ ಮಾಡುವಂಥದ್ದು, ಸಾಲು ಮರದ ತಿಮ್ಮಕ್ಕನ ಅವರ ಚಿತ್ರಣವಂತೂ ತುಂಬ ಚೆನ್ನಾಗಿತ್ತು. ಅದರ ಮಧ್ಯೆ ನಮ್ಮ ಫೋಟೋ ಸೆಷನ್ಸ್ಗಳು ಮಕ್ಕಳ ಜೊತೆ ನಾವು ಟೀಚರ್ಸು ಫೋಟೋ ಸೆಷನ್ಸ್ ಕೂಡ ಮಾಡ್ಕೊಂಡ್ವಿ. ಫೋಟೋ ತೆಗಿಲಿಕ್ಕೆ ಅತ್ಯುತ್ತಮವಾದ ನಮ್ಮ ಮಕ್ಕಳು ಕೂಡ ಕೆ ಹಲವಾರು ವಿವಿಧ ಸ್ಕ್ರೀನ್ಗಳ ಬಳಿ ನಿಂತ್ಕೊಂಡು ಫೋಟೋ ತಗೊಂಡು, ಅದೇ ರೀತಿ ಗೇಮ್ಗಳು ಆಟ ಆಡೋದ್ರಲ್ಲಂತೂ ತುಂಬ ಎಂಜಾಯ್ ಮಾಡಿದ್ವಿ. ಇಲ್ಲಿಂದ ಆಟಗಳು ಸ್ಟಾರ್ಟ್ ಆಯಿತು ನಮ್ಮ ಮಕ್ಳಿಗೆ. ಇಲ್ಲಿಂದ ನೋಡ್ಬೋದು ಕಾಡು ಪ್ರಾಣಿಗಳನ್ನು ಸಂಬಂಧಪಟ್ಟಂಥ ಗುಂಪು, ಮತ್ತು ಒಂಟೆ ಮೇಲೆ ಕೂತ್ಕೊಂಡು, ಒಂಟೆ ಪ್ರಾಣಿಗಳ ಮೇಲೆ ಕೂತ್ಕೊಂಡು ಫೋಟೋ ತೆಗೆಸ್ಕೊಳಕ್ಕೂ ಅವಕಾಶ ನೀಡಲಾಗಿತ್ತು. ಸ್ವಲ್ಪ ಊಟದ ಸಮಯದವರೆಗೂ ವೆಯ್ಟ್ ಮಾಡಲಿಕ್ಕೆ ನಮಗೆ ಇಲ್ಲಿ ಒಂದು ಪಾರ್ಕಲ್ಲಿ ಅವಕಾಶ ಇತ್ತು. ಅಲ್ಲಿ ಹಲವಾರು ಫೋಟೋ ಸೆಷನ್ ಕೂಡ ನಾವು ಮಾಡ್ಕೊಂಡಿದ್ವಿ ಅಂತ ಹೇಳ್ಬೋದು. ಇಲ್ಲಿಂದ ನಂತರ ಮಧ್ಯಾಹ್ನದ ಊಟ, ಊಟ ಅಂತೂ ತುಂಬ ಚೆನ್ನಾಗಿತ್ತು. ಊಟದ ಊಟವನ್ನು ಮಾಡಿದ ನಂತರ ನಾವು ಮತ್ತೆ ನೀರಿನ ಆಟಗಳಲ್ಲಿ, ನೀರಿನ ಗೇಮ್, ವಾಟರ್ ಗೇಮ್ಸ್ಗಳಿಗೆ ಬಂದ್ವಿ. ರೈನ್ ಡ್ಯಾನ್ಸ್ ಅಂತೂ ಸೂಪರಾಗಿತ್ತು. ಅದಾದ ನಂತರ ನೀರಿನಲ್ಲಿ ಮಕ್ಕಳು ಎದ್ದು ಬರಲಿಕ್ಕೆ ತಯಾರಿರಲಿಲ್ಲ. ಅವ್ರ ಜೊತೆ ನಾವು ಕೂಡ ಮಕ್ಕಳಾಗಿ ನೀರಿನಲ್ಲಿ ಚೆನ್ನಾಗಿ ಆಟ ಆಡಿದ್ವಿ. ರೈನ್ ಡ್ಯಾನ್ಸು ಆ ಅನುಭವ ಸೂಪರ್. ಅದಾದಮೇಲೆ ನೀರಿನ ಆಟಗಳಲ್ಲಿ ನಮ್ಮ ಮಕ್ಕಳು ತಲ್ಲೀನರಾಗ್ಬಿಟ್ಟಿದ್ರು. ಬೋಟ್ಗಳಲ್ಲಿ ಆಡೋದು, ಬೋಟು ಬೋಟಿಂಗ್ ಇತ್ತು. ಬೋಟಿಂಗಲ್ಲೆಲ್ಲ ಸುತ್ತಾಡ್ಬಿಟ್ಟು ಬಂದಮೇಲೆ ಮತ್ತೆ ರೈನ್ ಡ್ಯಾನ್ಸು ಮತ್ತು ನೀರಿನಲ್ಲಿ ಆಡುವಂಥ ಆಟಗಳನ್ನು ಆಡಿದ್ರು. ಅದಾದಮೇಲೆ ನಾವು ಅಲ್ಲಿಂದ ಬಂದು ಮತ್ತೆ ನಾವು ಉಡುಪುಗಳನ್ನೆಲ್ಲ ಹಾಕ್ಕೊಂಡು ಸಿದ್ಧವಾಗಿ ಮುಂದೆ ಸ್ನ್ಯಾಕ್ಸ್ ತಿನ್ನಲಿಕ್ಕೆ ಹೋದ್ವಿ. ಅದಾದ ನಂತರ ಟೀಚರ್ಸಿಗೆ ಅಂತಲೇ ಕೆಲವೊಂದು ವೇಷಭೂಷಣಗಳಿಗೆ ಅವಕಾಶವನ್ನು, ವೇಷಭೂಷಣಗಳನ್ನು ತೊಟ್ಕೊಂಡು ನಾವು ಸ್ವಲ್ಪ ಫೋಟೋಶೂಟನ್ನು ಮಾಡಿಸ್ಕೊಂಡ್ವಿ. ಆ ಅನುಭವ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ವೇಷಭೂಷಣಗಳನ್ನ ಹಾಕ್ಕೊಂಡು ಸಾಂಪ್ರದಾಯಿಕ ಶೈಲಿಯಲ್ಲಿ ಮತ್ತು ಎತ್ತಿನ ಗಾಡಿಯಲ್ಲಿ ಪ್ರಯಾಣ ಮಾಡಿದ್ವಿ. ಎತ್ತಿನ ಗಾಡಿ ಪ್ರಯಾಣ ಅಂತೂ ತುಂಬ ಎಂಜಾಯ್ಫುಲ್ಲಾಗಿತ್ತು. ಹಳ್ಳಿ ಮಕ್ಕಳಿಗಂತೂ ಸಾಕಷ್ಟು ಅನುಭವ ಇರುತ್ತೆ. ಅದಾದಮೇಲೆ ವೀಕ್ಷಣಾ ಗ್ಯಾಲ್ರಿ, ಒಂದು ತಾರಾಲಯ ಅಂದರೆ ಯಕ್ಷಗಾನ ಸೆಟ್ ಥರ ನಿರ್ಮಾಣ ಮಾಡಿದ್ದು. ಅದರಲ್ಲಿ ಫೋಟೋ ಸೆಷನ್ ಆಯಿತು. ಲಾಸ್ಟ್ ಫೋಟೋಶೂಟ್ ಅಂತಲೇ ಹೇಳ್ಬೋದು. ಇದರಲ್ಲಿ ಶ್ರೀರಂಗನಮಟ್ಟಿ ನಮ್ಮ ಹಸ್ಬೆಂಡ್ ಶಾಲೆಯ ಮಕ್ಕಳು, ನಾವು ಎಲ್ಲ ಜೊತೆಗೆ ಹೋಗಿದ್ರಿಂದ ಎಲ್ರದ್ದು ಒಟ್ಟಾಗಿ ಒಂದು ಫೋಟೋಶೂಟನ್ನು ಮಾಡಿಸ್ಕೊಂಡು ಕೊನೆಗೆ ನಮಗೆ ಸಾಲು ಮರದ ತಿಮ್ಮಕ್ಕ ಅವರ ಭಾವಚಿತ್ರವನ್ನು, ಅದನ್ನು ಫೋಟೋವನ್ನು ಗಿಫ್ಟ್ ಕೊಟ್ಟರು ಮತ್ತು ಚಾಕ್ಲೇಟ್ಸನ್ನು ಗಿಫ್ಟ್ ಕೊಟ್ಟರು. ಅದೆಲ್ಲ ತಗೊಂಡು ನಮ್ಮ ಪ್ರಯಾಣ ದಾವಣಗೆರೆ ಕಡೆ ಆಯಿತು ಅಂತ ಹೇಳ್ಬೋದಾಗಿದೆ. ಪ್ರವಾಸದ ಅನುಭವವನ್ನು ಹೇಳೋದಾದರೆ ಒಟ್ಟಾರೆಯಾಗಿ ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ನೋಡುವಂಥ ಮತ್ತು ತುಂಬ ಖುಷಿ ಪಡುವಂಥ ಪ್ಲೇಸ್ ಇದಾಗಿದ್ದು, ನೀವು ಕೂಡ ಒಮ್ಮೆ ಭೇಟಿ ನೀಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.